ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಆಲೂ ಪರೋಟಾನ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಪುದೀನ ಚಟ್ನಿನೂ ಮಾಡ್ತಾಯಿದ್ದೀನಿ. ನಾನು ಮಾಮೂಲಿಯಾಗಿ ಆಲೂ ಪರೋಟಾನ ಮಾಡ್ತೀನಲ್ಲ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಬಟ್ ತುಂಬಾ ಈಸಿ ಮತ್ತು ತುಂಬಾ ಟೇಸ್ಟಿ ಅನ್ನಿಸ್ತು ಬೇರೆ ರೀತಿ ಮಾಡ್ತಿದ್ನಲ್ಲ ಅದಕ್ಕಿಂತ. ಪುದೀನ ಚಟ್ನಿನೂ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಸೊ ಅದ್ರ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲಿಗೆ ಪರೋಟಾನ ಮಾಡೋದಕ್ಕೆ ಎರಡು ಆಲೂಗೆಡ್ಡೆನ ತಗೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟೆ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ, ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಆಲೂಗೆಡ್ಡೆ ಬೇಯೋ ಅಷ್ಟರಲ್ಲಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮೂರು ಹಸಿರು ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸ್ ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡ್ಮೇಲೆ ಅದಕ್ಕೆ ಕರಿಬೇವಿನ ಕಡ್ಡಿನ ಹಾಕ್ಕೋತಾ ಇದ್ದೀನಿ. ಫಸ್ಟೇ ಹಾಕಿದ್ರೆ ಬೇಗನೆ ಕಪ್ಪಾಗ್ಬಿಡುತ್ತೆ ಕರಿಬೇವಿನ ಕಡ್ಡಿ, ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಬೆಂದ್ಕೊಂಡ್ಮೇಲೆ ಕರಿಬೇವಿನ ಕಡ್ಡಿನ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಹುರ್ಕೊಂಡು ಆನಂತರ ಅದೇ ಬಾಣಲಿಗೆ ಒಂದು ಸ್ಪೂನ್ನಷ್ಟು ಉದ್ದಿನ ಬೇಳೆನ ಹಾಕ್ಕೋತಾ ಇದ್ದೀನಿ. ಮಾಮೂಲಿಯಾಗಿ ಪುದೀನ ಚಟ್ನಿ ಮಾಡೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋತಾ ಇದ್ದೀನಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಒಂದು ಸಲ ಪುದೀನ ಚಟ್ನಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಪರೋಟಾಗೆ ಅಂತ ಅಲ್ಲ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಸೊ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹುರ್ಕೋತಾ ಇದ್ದೀನಿ. ಮಾಮೂಲಿಯಾಗಿ ಪುದೀನ ಚಟ್ನಿ ಅಂತಂದರೆ ಕಾಯಿ ಚಟ್ನಿ ಮಾಡ್ತೀವಲ್ವ, ಸೊ ಅದ್ರ ಜೊತೆಗೆ ಪು ಸ್ವಲ್ಪ ಪುದೀನ ಹಾಕ್ಬಿಟ್ರೆ ಪುದೀನ ಚಟ್ನಿ ಹಾಕ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಅದಕ್ಕೆ ಇನ್ನೂ ಕೆಲವೊಂದು ಐಟಮ್ಸ್ನ ಹಾಕಿದ್ರೆ ಇನ್ನೂ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಉದ್ದಿನ ಬೇಳೆನ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ಮತ್ತು ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ನಷ್ಟೇ ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸೊ ಉದ್ದಿನಬೇಳೆ, ಕಡಲೆ ಬೀಜ ಇವನ್ನೆಲ್ಲ ಹಾಕೋದ್ರಿಂದ ಟೇಸ್ಟೇ ತುಂಬಾ ಚೇಂಜ್ ಇರುತ್ತೆ. ಸೊ ಅದನ್ನು ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು, ಸೊ ಈಗ ಮಿಕ್ಸಿ ಜಾರ್ಗೆ ಉದ್ದಿನಬೇಳೆ, ಕಡಲೆ ಬೀಜ, ಹುರಿದಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಕಾಯಿ ತುರಿ, ಹಾಗೆಯೇ ನೀಟಾಗಿ ತೊಳೆದಿರೋವಂಥ ಪುದೀನನೂ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಸಿ ಶುಂಠಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಎರಡು ಮೂರು ಎಳ್ಕನಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಮಿಕ್ಸಿ ಮಾಡಿಕೊಂಡೆ. ಸೂಪರಾಗಿರುವಂಥ ಪುದೀನ ಚಟ್ನಿ ರೆಡಿ ಆಯಿತು. ಸೊ ಈಗ ಆ ಪರೋಟನ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಬಟ್ಲಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಎರಡು ಬಟ್ಲು ಗೋಧಿ ಹಿಟ್ಟು, ಒಂದು ಸ್ಪೂನಷ್ಟು ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಒಂದು ಬಟ್ಲಿನಷ್ಟು, ಒಂದು ಜಾಮೂನ್ ಬಟ್ಲಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋತಾ ಇದ್ದೀವಿ. ಬೋಂಡ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಸೊ ಆ ಕಡಲೆ ಹಿಟ್ಟನ್ನ ಹಾಕ್ಕೋತಾ ಇದ್ದೀವಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ಪರೋಟಾನ.
ಅಷ್ಟರಲ್ಲಿ ಆಲೂಗೆಡ್ಡೆನೂ ಬೆಂದಿತ್ತಲ್ವ, ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸೊ ಗಂಟುಗಳು ಆಗ್ದಂಗೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಪ್ರತಿ ಸಲ ಪರೋಟ ಮಾಡಿದಾಗಲೂ ಒಂದೊಂದು ಥರ ಟ್ರೈ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಪ್ರತಿ ಸಲ ಮಾಡೋದಕ್ಕಿಂತ ಈ ಸಲ ಮಾಡಿದಂತೂ ತುಂಬಾ ಟೇಸ್ಟು ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಅನ್ನಿಸ್ತು, ತುಂಬಾ ಈಸಿ ಅನ್ನಿಸ್ತು. ಆಲೂಗೆಡ್ಡೆ ಸ್ಟಫಿಂಗ್ ರೆಡಿ ಮಾಡಿಕೊಂಡು ಚಪಾತಿ ಹಿಟ್ಟೊಳಗೆ ಹಾಕ್ಕೊಂಡು ಅರಿಬೇಕಾದ್ರೆ ಕಷ್ಟ ಅಂತ ಅನ್ನಿಸ್ತಿಲ್ಲ, ಬಟ್ ಯಾವ ಕಡೆನಾದರೂ ಓಪನ್ ಆಗಿಬಿಡುತ್ತೆ ಅನ್ನೋ ಭಯ ಇತ್ತು. ಬೇಯಿಸುವಾಗೆಲ್ಲ ಓಪನ್ ಆದರೆ ಬೇಗನೆ ಒತ್ಕೊಂಡು ಬರುತ್ತೆ ಆಲೂಗೆಡ್ಡೆ ಸಿಕ್ಕಿದ್ರೆ. ಸೊ ಹಾಗೆಲ್ಲ ಆಗೋದು. ಬಟ್ ಇದನ್ನು ಮಿಕ್ಸ್ ಮಾಡಿಕೊಂಡೆ ಪರೋಟಾನ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಚಿಕ್ಕಮಂಗ್ಳೂರಲ್ಲಿ ಒಂದು ಹೋಟೆಲಿಗೆ ಹೋದಾಗ ಸೊ ಈ ರೀತಿ ಮಾಡ್ತಾಯಿದ್ರು. ಸೊ ನೋಡ್ಕೊಂಬಂದಿದ್ನಲ್ಲ, ಹಾಗಾಗಿ ನಾನು ಒಂದು ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೇ ಥರನೇ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲೂಗೆಡ್ಡೆ ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಸೊ ಎಲ್ಲ ಕಡೆಯೂ ಸೇರ್ಕೋಬೇಕು ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗೆಡ್ಡೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇದ್ದಾಗ ಗೋಧಿ ಹಿಟ್ಟು ಹಾಕ್ಬಿಟ್ರೆ ಅಷ್ಟು ಗಟ್ಟಿ ಅನಿಸಲ್ಲ, ತುಂಬಾ ಬೇಗ ಬಳಲಿದ ಥರ ಆಗ್ಬಿಡುತ್ತೆ ಹಿಟ್ಟು. ಸೊ ಹಾಗಾಗಿ ಆಲೂಗೆಡ್ಡೆನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಮಿಕ್ಸ್ ಮಾಡ್ಕೋಬೇಕು. ಸೊ ನೀಟಾಗೆಲ್ಲ ಮಿಕ್ಸ್ ಮಾಡಿದ ಮೇಲೆ ಆಲೂಗೆಡ್ಡೆ ಬೇಯಿಸಿದ್ದೆ ನೀರಿತ್ತಲ್ವ, ಸೊ ಅದಕ್ಕೆ ಉಪ್ಪೆಲ್ಲ ಹಾಕಿ ಬೇಯಿಸಿರ್ತೀವಲ್ವ, ಅದೇ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ನೀಟಾಗಿ ಕಲಸಿ ನೀಟಾಗಿ ಮಿದ್ದಾದಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಮಿದ್ದು ಇಡ್ತಾಯಿದ್ದೀನಿ. ಚಪಾತಿ ಹಿಟ್ಟನ್ನು ಹೇಗೆ ಕಲಸಿದ್ರು ಅದನ್ನು ಹಿಟ್ಟೆಲ್ಲ ಕಲಸಿದ ಮೇಲೆ ಒಂದು ಐದು ನಿಮಿಷನಾದರೂ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು, ಇಲ್ಲಾಂದರೆ ಒರಟಾಗುತ್ತೆ ಚಪಾತಿ. ಸೊ ಎಣ್ಣೆನ ಹಾಕ್ಬಿಟ್ಟು ನೀಟಾಗಿ ಮಿದ್ದು ಒಂದು ಐದು ನಿಮಿಷ ತೆಗೆದಿಟ್ಟು ಆನಂತರ ಪರೋಟಾನ ಮಾಡಿಕೊಂಡೆ. ಎರಡೇ ಆಲೂಗೆಡ್ಡೆ ಹಾಕಿದ್ರು ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡಿರೋದ್ರಿಂದ ಅದರೊಳಗಡೆ ಆಲೂಗೆಡ್ಡೆ ಸೇರಿಸಿ ಮಿಕ್ಸ್ ಮಾಡಿದ್ದೀನಿ ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಅಷ್ಟು ನೀಟಾಗಿ ಗೋಧಿ ಹಿಟ್ಟಿನ ಜೊತೆ ಮಿಕ್ಸ್ ಆಗಿದೆ. ನಾನು ಎರಡು ಮೂರು ಥರದಲ್ಲಿ ಪರೋಟ ಎಲ್ಲ ಟ್ರೈ ಮಾಡಿದ್ದೀನಿ ಆಲೂಗೆಡ್ಡೆ ಪರೋಟ. ಬಟ್ ಈ ಥರ ಅಂತೂ ಇದಂತೂ ತುಂಬಾ ಟೇಸ್ಟು ಚೇಂಜ್ ಇರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಇದೇ ನನಗೆ ಬೆಟರ್ ಅನ್ನಿಸ್ತು ಈ ರೀತಿ ಮಾಡ್ಕೊಳ್ಳೋದು ಪರೋಟಾನ. ಸೊ ನೀಟಾಗಿ ಉಂಡೆ ಎಲ್ಲ ಮಾಡಿಕೊಂಡು ಮಾಮೂಲಿಯಾಗಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚಪಾತಿನ ಹರ್ಕೋತಾ ಇದ್ದೀನಿ. ಮಾಮೂಲಿ ಪರೋಟ ಮಾಡೋ ಥರನೇ ಅನಿಸುತ್ತೆ, ಆಲೂಗೆಡ್ಡೆ ಹಾಕಿದ್ದೀವಿ ಸ್ಟಫಿಂಗ್ ಇದಿರುತ್ತೆ ಅಂತ ಅಂದ್ಬಿಟ್ಟು ಅನಿಸೋದೇ ಇಲ್ಲ. ಸೊ ಚಪಾತಿ ಥರನೇ ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಎಷ್ಟು ಅಗ್ಲಕ್ಕೆ ಬೇಕಾದ್ರೂ ಹರ್ಕೋಬಹುದು. ಆದರೂ ಪರೋಟ ಅಂದರೆ ಸ್ವಲ್ಪ ದಪ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳುವಾಗಿ ಹರ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಮಾಮೂಲಿ ಚಪಾತಿ ಮಾಡೋದಕ್ಕಿಂತ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತಗೊಂಡು ಪರೋಟಾನ ಮಾಡ್ಕೋತಾ ಇದ್ದೀನಿ.
ಮಾಮೂಲಿಯಾಗಿ ಮನೆಗಳಲ್ಲಿ ವಾರದಲ್ಲಿ ಎರಡರಿಂದ ಮೂರು ದಿನ ಚಪಾತಿ ಮಾಡಿಕೊಂಡೇ ಇರ್ತೀವಿ. ಸೊ ಈ ರೀತಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಟೇಸ್ಟು ಚೇಂಜ್ ಇರುತ್ತೆ. ಸೊ ನಮಗೂ ಹೊಸ್ದಾಗಿ ಏನಾದ್ರು ಕಲ್ತ್ಕೊಂಡಂಗೆ ಅನ್ನಿಸ್ತಿರುತ್ತೆ. ಮಾಮೂಲಿಯಾಗಿ ಹೊರಗಡೆ ಎಲ್ಲರೂ ಹೋದಾಗ ಹೋಟೆಲ್ಗಳಲ್ಲಿ ಆರ್ಡರ್ ಮಾಡೋದು ಪರೋಟಾನೇ. ಸೊ ಒಂದೊಂದು ಕಡೆ ಒಂದೊಂದು ಥರ ಟೇಸ್ಟ್ ಇರುತ್ತೆ ಪರೋಟಗಳದ್ದು. ಸೊ ಹೋದಾಗ ಯಾವ ರೀತಿ ಅವರು ಟ್ರೈ ಮಾಡಿರ್ತಾರೆ ಅನ್ನೋದನ್ನು ನೋಡಿಬಿಟ್ಟು ಮನೇಲಿ ಬಂದು ಕಾಪಿ ಮಾಡಿದ್ರೆ ಹೋಟೆಲ್ ಸ್ಟೈಲ್ ಪರೋಟಗಳು ಮನೇಲೇ ಮಾಡ್ಕೋಬಹುದು. ಈ ಥರ ಪರೋಟ ಅಂತೂ ಖಂಡಿತವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಬಹುದು. ಮಾಮೂಲಿಯಾಗಿ ಹಂಚಲ್ಲಿ ಬೇಯಿಸೋದಕ್ಕಿಂತ ತವಾದಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಖಂಡಿತ ಟ್ರೈ ಮಾಡಬಹುದು. ಪುದೀನ ಚಟ್ನಿನೂ ಅಷ್ಟೇ, ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೂ ಹೇಳ್ಬೋದು. ಬಟ್ ಚಟ್ನಿ ಟೇಸ್ಟು ಅಷ್ಟೇ ಸ್ವಲ್ಪ ಚೇಂಜೇ ಇತ್ತು ಮಾಮೂಲಿ ಚಟ್ನಿಗಿಂತನೂ. ಈ ಎರಡೂ ಒಂದು ಟೇಸ್ಟಿ ರೆಸಿಪಿಗಳು ಅಂತಲೇ ಹೇಳ್ಬಹುದು. ಈ ಪರೋಟಾನ ತವಾದಲ್ಲೇ ಬೇಯಿಸ್ಕೊಂಡೆ. ಕಡಿಮೆ ಉರಿ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಬೆಟರು, ಇಲ್ಲಾಂದರೆ ಬೇಗನೆ ಹೊತ್ಕೊಂಡು ಬರ್ತವೆ. ಸೊ ಹಾಗಾಗಿ ಕಡಿಮೆ ಉರಿ ಮಾಡಿಕೊಂಡು ಪರೋಟಾನ ಬೇಯಿಸ್ಕೋಬೇಕು. ಎಣ್ಣೆ ಇಲ್ಲ ಅಂತಂದರೆ ಬೆಣ್ಣೆ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ನಮ್ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ನೀವು ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಚಾಟ್ನ ಟ್ರೈ ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹೆಲ್ದಿ ಚಾಟ್ಸ್ ಅಂತಲೇ ಹೇಳ್ಬಹುದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಚಾಟ್ನೇನಾದರೂ ಟ್ರೈ ಮಾಡಿದ್ರೆ ನೀವು ಒಂದು ಸಲ ಮನೇಲಿ ಮತ್ತು ಪಾನಿಪುರಿ ಇದನ್ನೆಲ್ಲ ಮರ್ತೇ ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಪಾನಿಪುರಿ ಟೇಸ್ಟೇ ಇರುತ್ತೆ. ಸೊ ನಾನು ತುಂಬ ದಿನದ ಹಿಂದೆ ಇದ್ರದ್ದು ವೀಡಿಯೋ ನೋಡಿದ್ದೆ. ಸೊ ಅದನ್ನೆಲ್ಲ ಬರೆದಿಟ್ಕೊಂಡಿದ್ದೆ. ಹಾಗಾಗಿ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಹೊರಗಡೆ ಪಾನಿಪುರಿ ಅದು ಇದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮನೇಲೇ ಈಸಿಯಾಗಿ ಈ ರೀತಿ ಚಾಟ್ಸ್ನ ಮಾಡಿಕೊಂಡ್ರೆ ಮಕ್ ಒಳ್ಳೆ ಹೆಲ್ತಿಯಾಗಿಯೂ ಇರ್ಬೋದು, ತುಂಬಾ ಟೇಸ್ಟಿನೂ ಇರುತ್ತೆ. ಸೊ ನಾನು ಅದನ್ನು ನಾಳೆ ಮಾಡೋದು ಅಂದರೆ ಹಿಂದಿನ ದಿನ ನೈಟೇ ಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆ ಅಷ್ಟರಲ್ಲಿ ಕಾಳೆಲ್ಲ ನೆಂದಿರುತ್ತೆ ಚೆನ್ನಾಗಿ. ಸೊ ನೀರನ್ನೆಲ್ಲ ಬಸ್ಬಿಟ್ಟು ಪ್ಲೇಟ್ ಮುಚ್ಚಿಟ್ರೆ ನೀಟಾಗಿ ಮೊಳಕೆ ಬಂದಿರುತ್ತೆ ಸ್ವಲ್ಪ ಸ್ವಲ್ಪ. ಸೊ ಮೊಳಕೆ ಬಂದಿರೋ ಕಾಳು ಅಂತಂದರೆ ತುಂಬಾ ಹೆಲ್ತಿ ಅಲ್ವಾ, ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ಕಾಳೆಲ್ಲ ನೆನೆಸಿಟ್ಟಿದ್ದೆ. ನಾನು ಅದಕ್ಕೆ ಹೆಸರು ಕಾಳು, ಕಡಲೆಕಾಳು, ಹಾಗೆ ಕಡಲೆ ಬೀಜ ಮೂರು ಕಾಳನ್ನು ನೆನೆಸಿಟ್ಟಿದ್ದೆ. ನಿಮಗೆ ಬೇರೆ ಯಾವ್ದಾದ್ರು ಬೇರೆ ಫೇವ್ರೆಟ್ ಕಾಳುಗಳು ಏನಾದ್ರು ತಿನ್ಬೇಕನ್ಸಿದ್ರೆ ಸೊ ಅವನ್ನೂ ನೆನೆಸಿ ಹಾಕ್ಕೊಂಡು ತಿನ್ಬೋದು. ನಾನು ಈ ಮೂರು ಕಾಳುಗಳನ್ನು ನೆನೆಸಿದ್ದೆ. ಕಡಲೆ ಬೀಜನೂ ಅಷ್ಟೇ, ಮಾಮೂಲಿಯಾಗಿ ಅಂಗಡೀಲಿ ತಂದಿರ್ತೀವಲ್ಲ ಕಡಲೆ ಬೀಜ, ಸೊ ಅದೇ ಕಡಲೆ ಬೀಜನೇ ನೆನೆ ನೆನೆಸಿಟ್ಟಿದ್ದೆ. ಸೊ ಒಂದಿನ ಹಿಂದೆಯೇ ನೆನೆಸಿದ್ರೆ ಸಾಕು, ತುಂಬಾ ನೆನೆಸಿಟ್ಬಿಟ್ರೆ ಚೆನ್ನಾಗಿ ಅನಿಸಲ್ಲ, ಜಾಸ್ತಿ ಮೊಳಕೆ ಬಂದ್ರೂ ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿತ್ತು. ಸೊ ನೀರನ್ನೆಲ್ಲ ಬಸ್ಬಿಟ್ಟು ಮತ್ತೆ ಇನ್ನೊಂದು ಸಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ನೀರು ಹಾಕಿಟ್ಟಿದ್ದೆ, ತುಂಬ ಡ್ರೈ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಬೇಯೋದಕ್ಕೆ ಕುಕ್ಕರ್ಗೆ ಒಂದೆರಡು ಮೂರು ಹಿಡಿಯಷ್ಟು ಕಡಲೆಕಾಳು, ಆನಂತರ ಹೆಸರು ಕಾಳು ಮತ್ತು ಕಡಲೆ ಬೀಜ ಹಾಕಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕಡಲೆ ಬೀಜ ಅಂತೂ ನೆನೆಸಿ ಹಾಕ್ಕೊಂಡ್ರಂತೂ ಸೂಪರ್ ಟೇಸ್ಟ್ ಇರುತ್ತೆ. ಸಾಮಾನ್ಯವಾಗಿ ನಾವು ಕಡಲೆ ಬೀಜನ ಯಾವುದಕ್ಕೂ ನೆನೆಸಿ ಯೂಸ್ ಮಾಡಲ್ಲ, ಯಾವುದೇ ತಿಂಡಿಗಳಿಗೆ ಆಗಲಿ ಯಾವುದಕ್ಕೂ ಆಗಲಿ. ಬಟ್ ಇದಕ್ಕಷ್ಟೇ ನಾನು ನೆನೆಸಿರುವಂಥ ಕಡಲೆ ಬೀಜನ ಹಾಕಿರೋದು. ಹಾಗೆಯೇ ಬಟಾಣಿ ಕಾಳು ಹಸಿ ಕಾಯಿ ತಂದಿದ್ದರು, ಸೊ ಅದನ್ನು ಬಿಡಿಸಿಟ್ಕೊಂಡಿದ್ದೆ. ಸೊ ಹಸಿ ಬಟಾಣಿ ಕಾಳನ್ನ ಹಾಕ್ತಾಯಿದ್ದೀನಿ. ಬಟಾಣಿ ನೆನೆಸಿರೋದಲ್ಲ, ಕಾಯಿ ಹಸಿ ಕಾಯಿ ತಂದಿದ್ರು, ಅದನ್ನು ಬಿಡಿಸಿ ಹಾಕ್ಕೊಂಡಿರೋದು. ಸೊ ಇಷ್ಟನ್ನು ಹಾಕಿ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕಿ ಮಾಮೂಲಿಯಾಗಿ ಮೂರು ವಿಷಲ್ಗಿಂತ ಒಂದು ವಿಷಲ್ ಜಾಸ್ತಿ ನಾಲ್ಕು ವಿಷಲ್ನ ಹಾಕಿ ಮಾಡಿಸಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಅದು ವಿಷಲ್ ಆಗೋದ್ರೊಳಗೆ ಅದ್ರ ಮಸಾಲ ಮಾಡ್ಕೊಳ್ಳೋದಕ್ಕೆ ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಎರಡು ಈರುಳ್ಳಿನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆಲ್ಲ ತುಂಬಾ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಆ ಥರ ಏನಿಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮನೇಲಿ ಯಾವ ಥರದ್ದು ಸಿಗುತ್ತೆ ಅದರಲ್ಲೇ ಮಾಡ್ಕೋಬಹುದು. ಹಾಗಾಗಿ ಒಂದು healthy recipe, easy recipe, budget friendly recipe ಅಂತಲೇ ಹೇಳ್ಬಹುದು. ಹಾಗಾಗಿ ಮನೇಲಿ ಆರಾಮ್ಸೆ ಕಾಳು ಎಲ್ಲ ತಂದಿರ್ತೀವಲ್ವ, ಸೊ ಆವಾಗ ಮಾಡ್ಕೋಬಹುದು. ಸೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಒಂದು ಕ್ಯಾರೆಟ್ನ ಮೇಲ್ಗಡೆ ಸಿಪ್ಪೆ ತೆಗೆದು ತುರ್ಕೋತಾ ಇದ್ದೀನಿ. ಆದಷ್ಟು ಕ್ಯಾರೆಟ್ನ ನಾವು ತಿಂಡಿ ಅಡುಗೆಗಳಲ್ಲಿ ಯೂಸ್ ಮಾಡ್ಕೊಳ್ಳೋದು ಬೆಟರು. ಆದಷ್ಟು ಹಸಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡಬೇಕು. ಹಾಗಿಲ್ಲ ಅಂತಂದರೂ ಬೇಯಿಸ್ಕೊಂಡೇ ಆಗಲಿ ಎಲ್ಲದಕ್ಕೂ ಜಾಸ್ತಿ ಯೂಸ್ ಮಾಡ್ಕೋಬೇಕು. ಮಕ್ಕಳಿಗೆ ಅಂತಲೇ ಅಲ್ಲ, ನಮ್ಗಳಿಗೂ ತುಂಬ ಒಳ್ಳೆಯದೇ ಅಲ್ವಾ ಆರೋಗ್ಯಕ್ಕೆ. ಸೊ ಹಾಗಾಗಿ ಹೆಚ್ಚಿಗೆ ನಾನು ಯಾವುದೇ ರೀತಿ ತಿಂಡಿ ಅಡುಗೆಗಳನ್ನ ಮಾಡಿದ್ರು ಅದರಲ್ಲಿ ಆದಷ್ಟು ಕ್ಯಾರೆಟ್ನ ಹಾಕ್ತಾಯಿರ್ತೀನಿ. ಸೊ ಒಂದು ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಈ ರೀತಿ ತುರಿದಿಟ್ಕೊಂಡು ಆನಂತರ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಅದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ಒಳ್ಳೆ ಡೈಜೆಷನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ತಿಂಡಿಗಳನ್ನ ಸಾಂಬಾರನ್ನೇ ಮಾಡಬೇಕಾದ್ರೆ ಸಾಸಿವೆನ ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ರೀತಿ ಜೀರಿಗೆನೂ ಹಾಕ್ಕೋಬೇಕು. ನಾವು ಯಾವುದೇ ರೀತಿ ಗಟ್ಟಿ ಆಹಾರಗಳನ್ನ ಮಾಡಿಕೊಂಡ್ರೂ ಡೈಜೆಷನ್ ಮಾಡೋದಕ್ಕೆ ಜೀರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಏನೇ ಮಾಡಿದ್ರೂ ಸಾಸಿವೆ ಜೊತೆಗೆ ಜೀರಿಗೆನೂ ಹಾಕ್ಕೊಳ್ಳಿ ಅಡುಗೆ ತಿಂಡಿಗೆಲ್ಲ ಮಾಡಬೇಕಾದ್ರೆ. ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಒಂದು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಒಂದು ಹಸಿ ಈರುಳ್ಳಿನ ಹಾಗೇ ಹಾಕ್ಕೋತೀನಿ, ಇನ್ನೊಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಮೂರು ನಿಮಿಷ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನು ಹಾಕ್ತಾಯಿದ್ದೀನಿ. ಟೊಮೊಟೊನು ಅಷ್ಟೇ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸೊ ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲದಕ್ಕೂ ಹಾಕಿದ್ರು ಅದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಸೊ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ.
ಎರಡು ಮೂರು ನಿಮಿಷ ಫ್ರೈ ಆದಮೇಲೆ ಅದ್ರದ್ದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಬೇಯಿಸಿರುವಂಥ ಕಾಳನ್ನ ಇದರೊಳಗೆ ಹಾಕ್ಕೋಬೇಕು. ಮಾಮೂಲಿಯಾಗಿ ಏನಾದರೂ ಸಾಂಬಾರು ಮಾಡೋದಾದರೆ ಮೂರು ವಿಷಲ್ ಮಾಡಿಸ್ಕೋತೀವಿ. ಸೊ ಒಂದು ವಿಷಲ್ ಜಾಸ್ತಿನೇ ಮಾಡಿಸ್ಕೋಬೇಕು. ಕಾಳೆಲ್ಲ ನೀಟಾಗಿ ಬೆಂದ್ಕೊಂಡ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಕಾಳೆಲ್ಲ ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ಮಕ್ಳುಗಳಿಗೆ ಹೊಟ್ಟೆ ಕೆಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಾಮೂಲಿಯಾಗಿ ಬೇಯಿಸೋದ್ಕಿಂತ ಒಂದು ವಿಷಲ್ ಜಾಸ್ತಿನೇ ಮಾಡ್ಕೋಬೇಕು. ಸೊ ಕಾಳನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋ ಥರ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕು ಆ ನೀರೊಳಗೇ. ಹಾಗೆಯೇ ಈಗ ಬೆಂದಿರೋವಂಥ ಕಾಳಿಗೆ ಒಂದು ಆಲೂಗೆಡ್ಡೆನ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಬೇಯಿಸಿ ನೀಟಾಗಿ ಸ್ಮ್ಯಾಶ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಚಾಟ್ ಮಸಾಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಅರಿಶಿಣ ಪುಡಿ, ಇಷ್ಟನ್ನೆಲ್ಲ ಹಾಕಿ ಕುದಿಸ್ಕೋಬೇಕು. ಆಲೂಗೆಡ್ಡೆನ ಯಾಕೆ ಹಾಕ್ತೀವಿ ಅಂದರೆ ಆಲೂಗೆಡ್ಡೆ ಹಾಕಿದ್ರೆ ಟೇಸ್ಟೇ ಚೇಂಜ್ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಸೂಪರ್ ಟೇಸ್ಟಿಯಾಗಿರುವಂಥ ಚಾಟ್ ರೆಡಿ ಆಗುತ್ತೆ. ನಿಜವಾಗ್ಲೂ ಬರೀ ಮಕ್ಕಳಿಗೆ ಅಂತ ಅಲ್ಲ, ನಮಗೂ ಅಷ್ಟೇ ತುಂಬಾ ಹೆಲ್ತಿಯಾಗಿರುವಂಥ ಚಾಟ್ ಅಂತಲೇ ಹೇಳ್ಬೋದು. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈ ಕಾಳುಗಳ ಮೇಲೆ ಹೆಚ್ಚಿರೋವಂಥ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ, ಹಾಗೆಯೇ ತುರಿದಿಟ್ಟಿರುವಂಥ ಕ್ಯಾರೆಟು, ಮತ್ತು ಸ್ವಲ್ಪ ದಾಳಿಂಬೆ ಇತ್ತು, ಸೊ ಅದನ್ನು ಹಾಕಿದ್ದೆ. ನಿಜವಾಗ್ಲೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ತಿಂದ್ರೇ ಬೆಟರು. ಸೊ ಸೇಮ್ ಪಾನಿಪುರಿ ಟೇಸ್ಟೇ ಇರುತ್ತೆ. ಖಂಡಿತವಾಗಿಯೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಮತ್ತು ಎಲ್ಲರೂ ಈಸಿಯಾಗಿ ಮನೇಲಿ ಟ್ರೈ ಮಾಡಬಹುದು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.